SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ಚಿಂತಡಪಿ ಗ್ರಾಮದ ದಲಿತ ಕಾಲೋನಿಯ ಜನ ನಮಗೆ ಮೂಲಭೂತ ಸೌಕರ್ಯಗಳು ಒದಗಿಸುವ ತನಕ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡುತ್ತೇವೆ ಎಂದು ಪ್ರತಿಭಟನೆ ಎಚ್ಚರಿಕೆ ಕೊಟ್ಟಿದ್ದು, ಈ ವಿಷಯವು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ತಹಶೀಲ್ದಾರ್ ಬಿಎನ್ ಸ್ವಾಮಿ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುನಿರಾಜು ಅವರು ಚಿಂತಡಪಿ ಗ್ರಾಮಕ್ಕೆ ಭೇಟಿ ನೀಡಿ ದಲಿತ ಮುಖಂಡರ ಬಳಿ ಚರ್ಚಿಸಿ ಅವರೊಂದಿಗೆ ಮಾತನಾಡಿ ನಿಮ್ಮ ಸಮಸ್ಯೆಗಳನ್ನು ಚುನಾವಣೆಯ ಫಲಿತಾಂಶದ ನಂತರ ಬಗೆಹರಿಸುತ್ತೇವೆಂದು ಭರವಸೆ ನೀಡಿದರು.
ಕೊಟ್ವಿ, EO ಸಾಹೇಬರು ಕೊಟ್ಟರು, ಪಂಚಾಯತಿಯಲ್ಲಿ ನಾವೇ ಲೆಟರ್ಗಳಲ್ಲಿ ಇವರಲ್ಲಿ ಬರೆಸಿ ಪಂಚಾಯತ್ ಕಳಿಸ್ಕೊಟ್ವಿ. ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ರಾಜಕೀಯ ಒಂದು ಉದ್ದೇಶ ಇಟ್ಕೊಂಡು ಇವ್ರಿಗೆ ಯಾವುದೇ ರೀತಿ ಫಲಾನುಭವಿ.
ತಹಶೀಲ್ದಾರ್ ಬಿಎನ್ ಸ್ವಾಮಿ ಮಾತನಾಡಿ, ಯಾವುದೇ ಒಂದು ಜಾತಿಗೆ ಸ್ಮಶಾನ ಕೊಡಲಾಗುವುದಿಲ್ಲ. ಎಲ್ಲರೂ ಸಮಾನವಾಗಿ, ಸಾಮಾಜಿಕವಾಗಿ, ಜಾತ್ಯತೀತವಾಗಿ ಇರಬೇಕು ಎಂಬ ಉದ್ದೇಶದಿಂದ ಇಡೀ ಗ್ರಾಮಕ್ಕೆ ಒಂದು ರುದ್ರಭೂಮಿ ಇರುತ್ತದೆ. ಅದನ್ನು ಹೊರತುಪಡಿಸಿ ನಿವೇಶನದ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದನ್ನು ಚುನಾವಣೆ ನೀತಿ ಸಂಹಿತೆ ಮುಗಿದ ನಂತರ ಗ್ರಾಮ ಸಭೆಯಲ್ಲಿ ನಿಯಮಾನುಸಾರ ಯಾರು ಹಕ್ಕು ಪಡೆಯಲಿಕ್ಕೆ ಅವಕಾಶ ಇದೆ ಆ ಫಲಾನುಭವಿಗಳ ಪಟ್ಟಿ ಮಾಡಿ ತಾಲೂಕು ಆಡಳಿತಕ್ಕೆ ಕಳಿಸಿಕೊಟ್ಟು ಸಮಸ್ಯೆಯನ್ನು ಬಗೆಹರಿಸುವ ಪ್ರಯತ್ನ ಮಾಡುತ್ತೇವೆ. ಸದ್ಯಕ್ಕೆ ಚುನಾವಣೆ ನೀತಿ ಸಂಹಿತೆ ಇರುವುದರಿಂದ ಜೂನ್ 4ರ ನಂತರ ಅದರ ಪ್ರಗತಿಯನ್ನು ಮುಂದುವರಿಸುತ್ತೇವೆ ಎಂದು ಹೇಳಿದರು.
ಮುಂದುವರಿಸ್ತಾರೆ.
100% ನಾನೇನು ಸುಮ್ಮನೆ ಮಾತಿಗೆ ಕೊಡೋದಲ್ಲ. ನನ್ನ ಹಂತದಲ್ಲಿ ಏನೆಲ್ಲ ಆಗಬೇಕು ಅದನ್ನು ಮಾಡಿಸ್ತೀನಿ. ಬೇರೆ ಕಚೇರಿಗಳಲ್ಲಿ ಆಗೋಂಥದ್ದನ್ನ ನಾನೇ ಖುದ್ದಾಗಿ ಮಾತಾಡಿ ಅಲ್ಲೂ ಕ್ಲಿಯರ್ ಮಾಡಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ.
ಸರ್, ಈಗ ಪಂಚಾಯತಿ ಮಟ್ಟದಲ್ಲಿ ಪಟ್ಟಿ ಕಳಿಸ್ಕೊಡ್ತಾರೆ. ಅಲ್ಲಿ ಆಡಳಿತ ಮಂಡಳಿ ಏನಾದರೂ ಒಪ್ಪಿಗೆ ಸೂಚಿಸಲಿಲ್ಲ ಅಂದ್ರೆ ಅದಕ್ಕೆ ಹೊಣೆ ಇ ಅವರು ತಗೊಂತಾರೆ.
ಗ್ರಾಮ ಸಭೆ ಬಂದು ಆಡಳಿತ ಮಂಡಳಿ ಬರಲ್ಲ. ಸಾರ್ವಜನಿಕರು, ವೋಟರ್ಸ್ ಸೇರಿ ಗ್ರಾಮ ಸಭೆ ಮಾಡೋದು. ಗ್ರಾಮ ಸಭೆಯಲ್ಲಿ ಎಲ್ಲ ಸಾರ್ವಜನಿಕರು ಯಾರು ಮತದಾರರಿದ್ದಾರೆ ಗ್ರಾಮ ಸಭೆಗೆ, ಗ್ರಾಮ ಪಂಚಾಯತಿಗೆ, ಅವರೆಲ್ಲರೂ ಕೂಡ ಸ್ಟಾಕ್ ಹೋಲ್ಡರ್ಸ್. ಅಲ್ಲಿ ಯಾರೋ ಎಲೆಕ್ಟೆಡ್ ಮೆಂಬರ್ಸ್ಗಳು ಮೆಂಬರ್ಸ್ ಕುತ್ಕೊಂಡು ಮಾಡೋದಲ್ಲ ಗ್ರಾಮ ಸಭೆ. ಗ್ರಾಮ ಸಭೆ ಅಂದರೆ ಮಿನಿಮಮ್ 100 ಜನ ಇರಬೇಕು, ಅದೆಲ್ಲ ಗ್ರಾಮಸ್ಥರು ಇರಬೇಕು. ಆ ಗ್ರಾಮ ಸಭೆನ ಆಯೋಜನೆ ಮಾಡ್ತಾರೆ ಇವ್ರಿಗೆ ಹೇಳಿದಾರಲ್ಲ, ಅದು ಎಲ್ಲರೂ ಯಾರ್ಯಾರು ಮನೆ ಮಾಡ್ತಾರೆ, ಏನು ನೀವು ಪಟ್ಟಿ ಕೊಟ್ಟಿರ್ತೀರ, ನಿಜವಾಗ್ಲೂ ಅದು ಕರೆಕ್ಟ್ ಆಗಿದೆಯಾ ಅಂತ ಸ್ಕ್ರೂಟಿನಿ ಮಾಡಿ ಕರೆಕ್ಟ್ ಆಗಿದ್ದರೆ ಅದನ್ನು ಗ್ರಾಮ ಸಭೆಯಲ್ಲಿ ಅಪ್ರೂವ್ ಮಾಡ್ತಾರೆ. ಗ್ರಾಮ ಸಭೆ ಒಬ್ಬ ಮೆಂಬರಿಂದ ನಿರ್ಧಾರ ಆಗೋದಿಲ್ಲ. ಗ್ರಾಮ ಸಭೆ ಅಂದರೆ ನೀವೆಲ್ಲರೂ ಸೇರಿದ್ರೆ ಗ್ರಾಮ ಸಭೆ. ಅದು ಸಾಮಾನ್ಯ ಸಭೆ. ನೀವು ಹೇಳೋದು ಸಾಮಾನ್ಯ ಸಭೆ ಮಾಡೋದು ಬರೀ ಮೆಂಬರ್ಸು.
ಕೊಟ್ಟಿದ್ವಿ, ನಿಮಗೂ ಕೊಟ್ಟಿದ್ವಿ. ಅದು ಇವಕ್ಕೂ ಅಡ್ರೆಸ್ ಇಲ್ಲ. ಸುಮಾರು ಸರಿ ಒಂದು 50 ಸರಿ ಬಂದಿದ್ವಿ.
ಬಂದಿದ್ದೀರಾ, ಅಲ್ಲಿ ಪ್ರಾಬ್ಲಮ್ಮು ನಕ್ಷೆಯಲ್ಲಿ ರಸ್ತೆ ಇರಬೇಕು. ನಕ್ಷೆಯಲ್ಲಿ ರಸ್ತೆ ಇಲ್ದಿರೋ
ಸರ್, ಅದು ನೀವು ಬಂದು ನೋಡ್ಬೇಕಲ್ಲ ಸರ್, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಬೇಕಲ್ವಾ?
ಕೇಳಿ, ನಾನು ಮಾಡೋಕ್ಕಾಗಲ್ಲ.
EO sir ಮಾಡ್ಬೇಕಲ್ವಾ?
ಕೇಳಿ, ಅದಕ್ಕೆ ಸಿಬ್ಬಂದಿಗಳಿದ್ದಾರೆ.
ಪಂಚಾಯತಿ ಅವ್ರು ಬರ್ಬೇಕಲ್ವಾ?
ಪಂಚಾಯತಿ ಕೇಳಿ, ಸರ್ವೇಯರ್ಸ್ ಇರ್ತಾರೆ, ನಮ್ಮ VS ಇರ್ತಾರೆ, RIs ಇರ್ತಾರೆ. ನಾನು ಪ್ರತಿಯೊಂದು ಅರ್ಜಿಗೂ ಎಲ್ಲಿ ಅಗತ್ಯತೆ ಇದೆ, ಹೆಚ್ಚಿನ ಸಾರ್ವಜನಿಕರಿಗೆ ತೊಂದರೆ ನಿಜವಾಗ್ಲೂ ಆಗ್ತಾ ಇದೆ, ಅದು ಕಾನೂನು
ಹೌದು ಸರ್, ಹೆಚ್ಚು ತೊಂದರೆ ಆಗ್ತಾ ಇದೆ ನಮಗೆ.
ಕಾನೂನಾತ್ಮಕವಾಗಿ ತೊಡಕಿದೆ. ಅಲ್ಲೇನಾದರೂ ಹೋದ್ರೆ ಒತ್ತುವರಿ ನಾನೇ ಹೋಗ್ಬೇಕಾಗುತ್ತೆ ಅನ್ನೋ ಪರಿಸ್ಥಿತಿ ಇದ್ರೆ ನಾನು ಹೋಗಿದ್ದೀನಿ. ಇಲ್ಲಿ ನಿಮ್ದು ರಸ್ತೆನೇ ಇಲ್ಲ ವಿಲೇಜ್ ಮ್ಯಾಪ್ ಅಲ್ಲಿ. ನಾನೇನ್ ಮಾಡ್ಲಿ? ಪ್ರೈವೇಟ್ ಜಮೀನುಗಳಲ್ಲಿ ಈಗ ನಿಮ್ ಜಮೀನಿದೆ, ನೀವು ರಸ್ತೆ ಬಿಡುವಂತ
ಸರ್, ಅದು ಗ್ರಾಮ್ ಟನ್ ಸರ್, ಅದು ಸರ್ವೆ ನಂಬರ್ ಅಲ್ಲ, ಗ್ರಾಮ್ ಟನ್.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮುನಿರಾಜು ಮಾತನಾಡಿ, ಚಿಂತಡಪಿ ಗ್ರಾಮದಲ್ಲಿ ಮತದಾನ ಬಹಿಷ್ಕಾರ ಮಾಡಿ ಪ್ರತಿಭಟನೆ ಮಾಡಿದ್ದ ಗ್ರಾಮಸ್ಥರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು. ಅದರಂತೆ ಚುನಾವಣೆ ಮುಗಿದ ನಂತರ ನಿವೇಶನ ರಹಿತರ ಪಟ್ಟಿಯನ್ನು ತಯಾರಿಸಿ ನಾನೇ ಖುದ್ದು ಗ್ರಾಮ ಸಭೆಯನ್ನು ಮಾಡಿ ನಿವೇಶನ ರಹಿತ ಫಲಾನುಭವಿಗಳಿಗೆ ವೈಯಕ್ತಿಕವಾಗಿ ಜವಾಬ್ದಾರಿ ಪಡೆದು ಕಾರ್ಯನಿರ್ವಹಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಟಿಎ ಚಲಪತಿ, ದಲಿತ ಸಂಘರ್ಷ ಸಮಿತಿ ಸಂಘಟನಾ ಸಂಚಾಲಕ ಹುಜುಗೂರು ವೆಂಕಟೇಶ್ ಹಾಗೆ ದಲಿತ ಸಂಘಟನೆಯ ಸಮಿತಿಯ ಸದಸ್ಯ ದೊಡ್ಡ ತಿರುಮಲಯ್ಯ, ಮುತ್ತೂರು ರಾಮಕೃಷ್ಣಪ್ಪ, ಮಹಿಳಾ ಸಂಚಾಲಕಿ ಶಶಿಕಲಾ ನರಸಿಂಹರಾಜು, ಹಲಸೂರು ಮುನಿರಾಜು, ನರಸಿಂಹಪ್ಪ, ಮುನಿಯಪ್ಪ, ಗೋಪಾಲ ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.